ನಮಸ್ಕಾರ. ನಾಳೆ ವಿಶೇಷವಾದಂತಹ ಜ್ಯೇಷ್ಠ ಅಮಾವಾಸ್ಯೆ ಬಂದಿದೆ. ಈ ಒಂದು ಅಮಾವಾಸ್ಯೆಯ ದಿನ ನೀವು ಈ ಒಂದು ಗಿಡದ ಬಳಿ ಹೋಗಿ ಈ ಒಂದು ಸಣ್ಣ ಕೆಲಸವನ್ನು ಮಾಡಿದ್ದೆ ಆದಲ್ಲಿ ನಿಮ್ಮ ಜೀವನದಲ್ಲಿ ಇರುವಂತಹ ಶತ್ರುಗಳ ಕಾಟ ಕಳೆಯುತ್ತೆ, ಹಾಗೆಯೇ ಮಾಂಗಲ್ಯ ದೋಷ ಇದ್ದರೆ ಕಳೆಯುತ್ತೆ. ಜೊತೆಗೆ ಆರ್ಥಿಕವಾಗಿ ನೀವೇನಾದರೂ ತುಂಬಾ ನೊಂದಿದ್ರೂ ಸಹ ಈ ಒಂದು ಗಿಡದ ಬಳಿ ನೀವು ಈ ಕೆಲಸವನ್ನು ಮಾಡೋದ್ರಿಂದ ಆರ್ಥಿಕವಾಗಿ ಅಭಿವೃದ್ಧಿಯನ್ನು ಹೊಂದುತ್ತೀರಾ, ಹಾಗೆಯೇ ವ್ಯಾಪಾರ ಅಭಿವೃದ್ಧಿಯೂ ಸಹ ಆಗುತ್ತೆ. ಹಾಗಿದ್ರೆ ಆ ತಂತ್ರ ಯಾವುದು, ಆ ಗಿಡ ಯಾವುದು, ಯಾವ ನಿಯಮಗಳನ್ನು ನೀವು ಪಾಲನೆ ಮಾಡಬೇಕು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನಮ್ಮ Divine Media YouTube ಚಾನಲ್ನಲ್ಲಿ ನೀಡಲಾಗಿದೆ. ಇದರ ಸಂಪೂರ್ಣ ಮಾಹಿತಿ ತಿಳಿದ ನಂತರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗಿದ್ರೆ ನಾಳೆ ವಿಶೇಷವಾದಂತಹ ಜ್ಯೇಷ್ಠ ಅಮಾವಾಸ್ಯೆ, ಈ ಒಂದು ಅಮಾವಾಸ್ಯೆಯ ದಿನ ಮಾಡುವಂತಹ ಪೂಜೆ ವ್ರತಗಳಿಗೆ ವಿಶೇಷವಾದ ಫಲಗಳು ಸಿಗುತ್ತೆ ಅಂತ ನಮ್ಮ ಪುರಾಣಗಳಿಂದ ತಿಳಿದು ಬರುತ್ತೆ. ಅಮಾವಾಸ್ಯೆಯ ದಿನ ಮಾಡಿದ ಪೂಜೆಯು ದಾನವು ಪಿತೃದೋಷವನ್ನು ಕಳೆಯುತ್ತೆ ಅಂತ ಹಿರಿಯರು ಹೇಳ್ತಾರೆ. ಹಾಗೆಯೇ ಈ ಒಂದು ವಿಶೇಷವಾದ ದಿನ ಅಂದರೆ ಬೆಳಗಿನ ಸಮಯ ಅಂತ ಹೇಳೋದಾದರೆ ಒಂದು ಒಂಬತ್ತು ಗಂಟೆಯ ಒಳಗಡೆ ಅಥವಾ ಬೆಳಗಿನ ಸಮಯ ನಿಮ್ಗೆ ಈ ಪೂಜೆ ಮಾಡಲಿಕ್ಕಾಗಿಲ್ಲ ಅಂತ ಹೇಳುವವರು ಸಂಜೆ ಐದರಿಂದ ಏಳು ಗಂಟೆಯ ಒಳಗಡೆ ಈ ಒಂದು ಪೂಜೆಯನ್ನು ಈ ಗಿಡದ ಬಳಿ ಮಾಡುವುದರಿಂದ ನಿಮಗೆ ಆರ್ಥಿಕ ಅಭಿವೃದ್ಧಿಯಾಗುತ್ತೆ. ಹಾಗೆಯೇ ಉನ್ನತವಾದಂತಹ ಹುದ್ದೆಗೆ ಏರುವ ಒಂದು ಪ್ರಮೋಷನನ್ನು ಸಿಗುವಂತಹ ಲಕ್ಷಣಗಳು ಸಹ ಈ ಒಂದು ಗಿಡದ ಆಶೀರ್ವಾದದಿಂದ ನಿಮಗೆ ದೊರೆಯುತ್ತೆ. ಹಾಗಿದ್ರೆ ಆ ಗಿಡ ಯಾವುದು ಅಂತ ಹೇಳೋದಾದರೆ ಅದುವೇ ಬಿಳಿ ಎಕ್ಕದ ಗಿಡ. ಬಿಳಿ ಎಕ್ಕದ ಗಿಡವನ್ನು ಯಾರು ಶ್ರದ್ಧೆ ನಿಷ್ಠೆಯಿಂದ ಪೂಜೆ ಮಾಡ್ತಾರೋ ಅವರಿಗೆ ಇರುವಂತಹ ಮಾಂಗಲ್ಯ ದೋಷ ಹಾಗೇನೆ ಅವರಿಗೆ ಇರುವಂತಹ ಶತ್ರುಗಳ ಬಾಧೆ ಕಳೆದು ಹೋಗುತ್ತೆ. ಇದರ ಒಂದು ಬೇರು ನಿಮಗೆ ಸಂಜೀವಿನಿಯ ಥರ ಕೆಲಸವನ್ನು ಮಾಡುತ್ತೆ ಅಂತ ಪುರಾಣಗಳಿಂದ ತಿಳಿದು ಬರುತ್ತೆ. ಈ ಒಂದು ಗಿಡದ ಬಳಿ ನಾಳೆ ಅಂದರೆ ಬೆಳಿಗ್ಗೆ ಆರು ಗಂಟೆಯಿಂದ ಒಂಬತ್ತು ಗಂಟೆ ಒಳಗಡೆ ಈ ಪೂಜೆಯನ್ನು ಮಾಡೋದು ಶ್ರೇಷ್ಠ ಅಂತ ಹೇಳ್ತಾರೆ. ನಾಳೆ ಬೆಳಗಿನ ಸಮಯ ಎದ್ದು ಶುಚಿಭೂತರಾಗಿ ಒಂದು ತಂಬಿಗೆ ನೀರಿಗೆ ಸ್ವಲ್ಪ ಬೆಲ್ಲವನ್ನು ಹಾಕಿ ಅದನ್ನು ಬೆಲ್ಲದ ನೀರನ್ನಾಗಿ ಮಾಡ್ಕೊಳ್ಳಿ. ನಂತರ ಒಂದು ಕೆಂಪು ದಾರವನ್ನು ರೆಡಿ ಮಾಡಿಟ್ಕೊಳ್ಳಿ. ಸೊ ಆ ಒಂದು ಅಂದರೆ ಬಿಳಿ ಎಕ್ಕದ ಗಿಡ ಎಲ್ಲಿರುತ್ತೆ ಆ ಒಂದು ಜಾಗಕ್ಕೆ ಹೋಗಿ ಆ ಒಂದು ಜಾಗಕ್ಕೆ ನೀವೇನು ಮಾಡಬೇಕಂದ್ರೆ ಈ ಬೆಲ್ಲದ ಇದನ್ನು ಬೆರೆಸಿ ಏನು ಒಂದು ನೀರು ಮಾಡ್ಕೊಂಡಿರ್ತೀರ, ಆ ಬೆಲ್ಲದ ನೀರನ್ನು ಆ ಒಂದು ಗಿಡಕ್ಕೆ ಹಾಕಬೇಕು. ನಂತರ ಅರಿಶಿನ ಕುಂಕುಮವನ್ನು ಹಾಕಿ ಒಂದು ಬಿಳಿ ಹೂವು ಅಥವಾ ಕೆಂಪು ಬಣ್ಣದ ಹೂವನ್ನು ಇಟ್ಟು ಆ ಒಂದು ಬು ಅಂದರೆ ಆ ಒಂದು ಮರದ ರೆಂಬೆ, ಆ ಗಿಡದ ಒಂದು ರೆಂಬೆ ಇರುತ್ತಲ್ಲ, ಆ ಒಂದು ರೆಂಬೆಗೆ ನೀವು ಈ ಕೆಂಪು ದಾರವನ್ನು ಕಟ್ಟಬೇಕು. ಈ ದಾರವನ್ನು ನೀವು ಕಟ್ಟಬೇಕಾದ್ರೆ ನಿಮಗೆ ಯಾವ ಸಮಸ್ಯೆ ಇದೆ ಅಂದರೆ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬೇಕು, ಹಾಗೆಯೇ ವ್ಯಾಪಾರದಲ್ಲಿ ಅಡೆತಡೆ ಇದೆ, ಕೆಲಸದಲ್ಲಿ ಅಡೆತಡೆ ಇದೆ, ಜೊತೆಗೆ ಪ್ರಮೋಷನ್ ಆಗ್ತಾಯಿಲ್ಲ, ಅಥವಾ ನಿಮಗೆ ಶತ್ರುಗಳ ಬಾಧೆ ಇದೆ, ಆ ಶತ್ರುಗಳು ಯಾರು, ಇದನ್ನೆಲ್ಲ ಅಂದರೆ ಯಾವ ಸಮಸ್ಯೆ ಇದೆ ಅದನ್ನು ಸಂಕಲ್ಪ ಮಾಡಿ ಆ ಒಂದು ಕೆಂಪು ದಾರವನ್ನು ಆ ಒಂದು ಮರದ ಬುಡಕ್ಕೆ, ಅಂದರೆ ಆ ಒಂದು ಮರದ ರೆಂಬೆ ಅಥವಾ ಬುಡಕ್ಕೆ ಆ ಕೆಂಪು ದಾರವನ್ನು ಕಟ್ಟಬೇಕು. ಕೆಂಪು ದಾರವನ್ನು ಕಟ್ಟಿದ ನಂತರ ಆ ಒಂದು ಗಿಡದ ಹತ್ರ ಇರುವಂಥ ಸ್ವಲ್ಪ ಅಂದರೆ ಅದನ್ನು ಬೇರನ್ನು ತೆಗೆದುಕೊಂಡು ಬರಬೇಕು. ಬೇರು ಅಥವಾ ಹೂವನ್ನು ತೆಗೆದುಕೊಂಡು ಬರಬೇಕು. ಎಕ್ಕದ ಬಿಳಿ ಎಕ್ಕದ ಹೂವನ್ನು ಅಥವಾ ಆ ಒಂದು ಬೇರನ್ನು ತೆಗೆದುಕೊಂಡು ಬಂದು ನಿಮ್ಮ ಮನೆಯಲ್ಲಿಟ್ಟು ಪೂಜಿಸೋದ್ರಿಂದ ನೀವು ಅಂದುಕೊಂಡಂತಹ ಎಲ್ಲ ಕೆಲಸಗಳು ಸಹ ಸರಾಗವಾಗಿ ನಡೆಯುತ್ತೆ. ಹಾಗೆಯೇ ಜೀವನದಲ್ಲಿ ಶತ್ರುಗಳ ಕಾಟ ಅನ್ನೋದು ತಪ್ಪುತ್ತೆ. ನಾಳೆ ವಿಶೇಷವಾದಂತಹ ಜ್ಯೇಷ್ಠ ಅಮಾವಾಸ್ಯೆ. ಈ ಒಂದು ಅಮಾವಾಸ್ಯೆಯ ದಿನ ನೀವು ಯಾರಿಗಾದರೂ ಬಡವರಿಗೆ ಒಂದೊತ್ತಿನ ಊಟವನ್ನು ನೀವು ದಾನ ಮಾಡೋದ್ರಿಂದನೂ ಸಹ ನಿಮ್ಮ ಅದೃಷ್ಟ ಜಾಸ್ತಿಯಾಗುತ್ತೆ, ಹಾಗೆಯೇ ಕಷ್ಟಗಳು ಕಳೆದೋಗುತ್ತೆ. ಇಂತಹ ವಿಶೇಷವಾದಂತಹ ದೈವ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.